Hello friends, welcome back to our channel. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ನಾನು ಅಷ್ಟೇ ಚೆನ್ನಾಗಿದ್ದೀನಿ. ನನ್ನ ಚಾನಲ್ಗೆ ಯಾರಾದರೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಇವತ್ತಿನ ಈವ್ನಿಂಗ್ ರುಟೀನ ಶೇರ್ ಮಾಡ್ತಾಯಿದ್ದೀನಿ. ಸೊ ಆಫ್ಟರ್ ಜಾಬ್, job ಮುಗಿಸ್ಕೊಂಡು ಮನೆಗೆ ಬಂದು ಹೇಗೆ ನಮ್ಮ ಒಂದು ಡಿನ್ನರ್ ಪ್ರಿಪ್ರೇಷನ್ ಇರುತ್ತೆ ಅನ್ನೋದನ್ನು ಶೇರ್ ಮಾಡ್ತಾಯಿದ್ದೀನಿ. ಫ್ರೆಂಡ್ಸ್, ಇವತ್ತು ನಾನು ಮಾಡ್ತಾ ಇರೋದು ಬಂದುಬಿಟ್ಟು ಆಂಧ್ರ ಪಪ್ಪು ಹಾಗೆಯೇ ಆಂಧ್ರ ಸ್ಟೈಲಲ್ಲಿ ಏನದು ಕಡಲೆ ಬೀಜ ಚಟ್ನಿ ಪುಡಿನ ಮಾಡ್ತಾಯಿದ್ದೀನಿ. ಪಪ್ಪು ಮಾಡಿದಾಗೆಲ್ಲನೂ ಆ ಚಟ್ನಿ ಪುಡಿ ಕಾಂಬಿನೇಷನು ಚೆನ್ನಾಗಿರುತ್ತೆ ತುಪ್ಪ ಹಾಕ್ಕೊಂಡು ತಿನ್ನೋದಕ್ಕೆ. ಮೊದಲಿಗೆ ನಾನು ತೊಗರಿಬೇಳೆ ಒಂದು ಚಿಕ್ಕ ಲೋಟದಲ್ಲಿ ತೊಗರಿಬೇಳೆ ತೊಗೊಂಡಿದ್ದೀನಿ. ಆ ತೊಗರಿಬೇಳೆನ ಚೆನ್ನಾಗಿ ತೊಳೆದಿಟ್ಟು ಇವಾಗ ಅದಕ್ಕೆ ನಾನು ಹಸಿಮೆಣ್ಸಿನ್ಕಾಯಿ 4ರಿಂದ 5 ಸೆಂಟ್ರಲ್ಲಿ ಸೀಳ್ಬಿಟ್ಟು ಹಾಕ್ಕೊಂಡಿದ್ದೀನಿ. ಇದರಿಂದ ಖಾರ ಚೆನ್ನಾಗಿ ಬರುತ್ತೆ. ಯಾಕಂದರೆ ನಾವು ಸಾಂಬಾರು ಪುಡಿ, ಖಾರದ ಪುಡಿ ಏನೂ ಹಾಕೋದಿಲ್ಲ, ಅದಕ್ಕೋಸ್ಕರ. ಒಂದು ಈರುಳ್ಳಿ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಒಂದು 3 ಟೊಮೆಟೊ, ಸೊ 3 ಟೊಮೆಟೊನ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಇವಾಗ ಒಂದು ಸ್ವಲ್ಪ ಅರಿಶಿನ ಹಾಕ್ಕೊಂಡು ನೀರು ಹಾಕ್ಕೊಂಡು ಎಣ್ಣೆನ ಹಾಕ್ಕೋಬೇಕು. ಸೊ ಎಣ್ಣೆ ಹಾಕ್ಕೊಳ್ಳೋದ್ರಿಂದ ಬೇಳೆ ಚೆನ್ನಾಗಿ ಬೇಯುತ್ತೆ. 2 ವಿಷಲ್ 3 ವಿಷಲ್ ಕೊಟ್ಕೊಂಡ್ರೆ ಸಾಕು, ಬೇಳೆ ತುಂಬ ಚೆನ್ನಾಗಿ ಬೇಯುತ್ತೆ. ಸೊ ಈ ಪಪ್ಪು ಎಲ್ಲನೂ ಮುದ್ದೆಗೆ, ಚಪಾತಿಗೆ ಮತ್ತು ಅನ್ನಕ್ಕೆ ಎಲ್ಲನೂ ತುಂಬ ಚೆನ್ನಾಗಿರುತ್ತೆ. ನಾವು ಮಾಡೋಂಥ ಈ ಗನ್ ಪೌಡರ್ ಅಂತಲೇ ಹೇಳ್ತಾರೆ ಚಟ್ನಿ ಪುಡಿ, ಆ ಚಟ್ನಿ ಪುಡಿಗೆ ಈ ಕಾಂಬಿನೇಷನ್ ಸೂಪರಾಗಿರುತ್ತೆ. ಬಿಸಿ ಬಿಸಿ ಅನ್ನಕ್ಕೆ ಹಾಕ್ಕೊಂಡು ತಿಂತಾಯಿದ್ರಂತೂ ಚೆನ್ನಾಗಿರುತ್ತೆ. ಒಂದು ಸಲ ಟ್ರೈ ಮಾಡಿ ನೋಡ್ಬೋದು. ಸೊ ಇವಾಗ ಇದೆಲ್ಲ ಆಗಿದೆ, ಎಣ್ಣೆ ಎಲ್ಲ ಹಾಕಿದ್ದೀನಿ. ಇವಾಗ ಒಂದು 2ರಿಂದ 3 ವಿಷಲ್ ಕೂಗಿಸ್ಕೊಳ್ಳೋಣ. ಈಗ ಕುಕ್ಕರ್ ಲಿಡ್ ಮುಚ್ಚಿಬಿಟ್ಟು ವಿಷಲ್ನ ಕೊಟ್ಕೊಳ್ತೀನಿ. ಸೊ ಒಂದು 3 ವಿಷಲ್ ಅಂತ ಅಂದ್ಕೊಂಡು 3 ವಿಷಲ್ನ ಕೊಡ್ತೀನಿ. ಸೊ ಇಷ್ಟರೊಳಗಡೆ ಒಗ್ಗರಣೆಗೆ ರೆಡಿ ಮಾಡ್ಕೊಂಡ್ಬಿಡೋಣ. ತುಂಬಾ ಈಸಿ ಸಿಂಪಲ್ ರೆಸಿಪಿ, ಬೇಗ ಬೇಗ ಆಗಿಬಿಡುತ್ತೆ. ಒಂದು ಹಾಫ್ ಆನ್ ಅವರ್ ಇದ್ದರೆ ಸಾಕು, ಅಡುಗೆ ರೆಡಿ ಆಗಿಬಿಡುತ್ತೆ. ಸೊ ಇವಾಗ ನಾನು ಅದು ಕುಕ್ಕರ್ ವಿಷಲ್ ಕೂಗ್ಸೋ ಅಷ್ಟೊತ್ತಿಗೆ ಒಗ್ಗರಣೆಗೆ ರೆಡಿ ಮಾಡ್ಕೊಳ್ಳೋಣ. ಒಗ್ಗರಣೆಗೆ ಇಲ್ಲಿ ನಾನು ಈರುಳ್ಳಿ ಇನ್ನು ಒಂದು ದೊಡ್ಡ ಈರುಳ್ಳಿ ತೊಗೊಂಡಿದ್ದೆ, ಅದರಲ್ಲಿ ಅರ್ಧನ ಕಟ್ ಮಾಡಿ ಹಾಕಿದ್ದೆ, ಇನ್ನು ಅರ್ಧ ಈಗ ಒಗ್ಗರಣೆಗೆ ಹಾಕ್ಕೋತಾ ಇದ್ದೀನಿ. ಸೊ ಮನೇಲೇನು ತರಕಾರಿನೇ ಇಲ್ಲಪ್ಪ, ಏನು ಮಾಡ್ಕೊಳ್ಳೋದು ಅನ್ನುವಾಗ ಈ ಥರ ಸಿಂಪಲ್ ರೆಸಿಪಿನ ಮಾಡ್ಕೊಬೋದು. ಸೊ ಈರುಳ್ಳಿ ಹಾಗೆಯೇ ಕರ್ಬೇವಿನ ಸೊಪ್ಪು ರೆಡಿ ಮಾಡಿಟ್ಕೊಂಡಿದ್ದೀನಿ. ಈರುಳ್ಳಿ ಇವಾಗ ಇದಕ್ಕೆ ಹಾಕ್ಕೊಳ್ಳೋಣ. ಇದಕ್ಕೆ ನಾವು ಸಾಂಬಾರು ಪುಡಿ ಆಗಲಿ, ಖಾರದ ಪುಡಿ ಆಗಲಿ, ಬೇರೆ ಏನೋ ಪುಡಿಗಳನ್ನೇನೂ ಆ್ಯಡ್ ಮಾಡೋದಿಲ್ಲ. ಇದಕ್ಕೆ ಮೇನ್ ಟೇಸ್ಟ್ ಕೊಡೋದೇ ಒಂದು ಒಗ್ಗರಣೆ, ಹಾಗೆಯೇ ಹಸಿಮೆಣ್ಸಿನ್ಕಾಯಿ ನಾವೇನು ಹಾಕಿರ್ತೀವಲ್ಲ ಪಪ್ಪುಗೆ, ಅದು ಖಾರ ಕೊಡೋಂಥದ್ದು. ಹಾಗಾಗಿ ನೋಡ್ಕೊಂಡು ಮಾಡ್ಕೊಳ್ಳಿ. ಹಾಗೆ ಇವಾಗ ನಾನು ಬೆಳ್ಳುಳ್ಳಿ ಸಿಪ್ಪೆ ಸಮೇತನೇ ಬಿಡಿಸ್ಕೊಳ್ತಾ ಇದ್ದೀನಿ. ಸೊ ಬೆಳ್ಳುಳ್ಳಿ ಒಗ್ಗರಣೆ ಕೊಡಬೇಕು. ಸೊ ಹಿಂಗಿದ್ರೆ ಹಿಂಗು ಮತ್ತು ಹಿಂಗಿದ್ರೆ ಹಿಂಗೆ ಆಪ್ಷನಲ್ ಹಾಕ್ಕೋಬೋದು. ಈರುಳ್ಳಿ ಬೆಳ್ಳುಳ್ಳಿ ಹಾಕ್ತೀವಿ ಅಂದರೆ ಹಿಂಗೇನು ಹಾಕೋ ಅವಶ್ಯಕತೆ ಇಲ್ಲ.
ಸೊ ಇವಾಗ ಬೆಳ್ಳುಳ್ಳಿ ಎಲ್ಲನೂ ಬಿಡಿಸ್ಕೊಳ್ತಾ ಇದ್ದೀನಿ. ಬೆಳ್ಳುಳ್ಳಿ ಸಿಪ್ಪೆ ಸಮೇತನೇ ಬಿಡಿಸ್ಕೊಂಡು ಆ ತೊಟ್ಟು ಮಾತ್ರ ಏನಿರುತ್ತಲ್ಲ ಅದನ್ನು ಮಾತ್ರ ಬಿಡಿಸ್ಕೊಂಡು ಅದನ್ನು ಸ್ವಲ್ಪ ಜಜ್ಕೋಬೇಕು. ಸೊ ಜಜ್ಕೊಂಡು ಹಾಕಿದ್ರೆ ಟೇಸ್ಟ್ ಇನ್ನೂ ಚೆನ್ನಾಗಿ ಬರುತ್ತೆ ಈ ಒಂದು ಪಪ್ಪು ಸಾಂಬಾರಿಗೆ. ಇದು ಆಂಧ್ರದಲ್ಲಿ ಜಾಸ್ತಿ ಫೇಮಸ್ಸು. ಆಂಧ್ರ ಕಡೆ ಹಾಗೆ ತಮಿಳ್ನಾಡು ಕಡೆ ಊಟಗಳು ಏನಂತಂದರೆ ಅವ್ರು ಡೈಲಿ ಈ ಥರ ಏನಾದರೂ ಒಂದು ಸಾಂಬಾರು ಇರಲೇಬೇಕು. ಅದ್ರ ಜೊತೆಗೆ ರಸಮು ಮತ್ತು ಚಟ್ನಿ ಪುಡಿಗಳು ಇದೆಲ್ಲ ಜಾಸ್ತಿ ಉಪಯೋಗಿಸ್ತಾರೆ ಡೈಲಿ ಊಟದಲ್ಲಿ. ಮತ್ತು ಚಟ್ನಿಗಳು, ಈ ಪಚ್ಚಡಿಗಳು ಇದನ್ನೆಲ್ಲನೂ ಜಾಸ್ತಿ ಉಪಯೋಗಿಸ್ತಾರೆ ಊಟಕ್ಕೆ. ಬಟ್ ಇಲ್ಲಿ ನಾವು ಸ್ವಲ್ಪ ಕಡಿಮೆನೇ ಅಲ್ವಾ, ಅದನ್ನೆಲ್ಲ ಅನ್ನ ಸಾಂಬಾರು ಇದ್ದರೆ ಸಾಕು. ಅನ್ನ ಸಾಂಬಾರು ಒಂದು ಅದಕ್ಕೆ ಏನಾದರೂ ಒಂದು ಸ್ವಲ್ಪ ನಂಚ್ಕೊಳ್ಳೋಕ್ಕಿದ್ರೆ ಸಾಕು, ನಮ್ಮದು ಊಟ ರೆಡಿ ಆಗುತ್ತೆ. ಸೊ ಇವಾಗ ಇಲ್ಲಿ ಎಲ್ಲನೂ ಜಜ್ಜಿಟ್ಕೊಂಡಿದ್ದೀನಿ. ಇದಕ್ಕೆ ಇನ್ನೊಂದು ಇವಾಗ ಒಣಗಿದ ಮೆಣಸಿನ್ಕಾಯಿನ ಹಾಕ್ಕೊಳ್ತೀನಿ. ಸೊ ಒಣಗಿದ ಮೆಣಸಿನ್ಕಾಯಿ ಸ್ವಲ್ಪ ಚಿವುಟ್ಬಿಟ್ಟು ಹಾಕ್ಕೊಳ್ತೀನಿ. ಸೊ ಹಾಗೆ ಹಾಕೋದಕ್ಕಿಂತ ಸ್ವಲ್ಪ ಚಿವುಟ್ಬಿಟ್ಟು ಹಾಕ್ಕೊಂಡ್ರೆ ಟೇಸ್ಟ್ ಇನ್ನೂ ಚೆನ್ನಾಗಿ ಬರುತ್ತೆ. ಸೊ ಇದು ಒಣಗಿದ ಮೆಣಸಿನ್ಕಾಯಿ ಸ್ವಲ್ಪ ಖಾರ ಇದೆ ಚಿಕ್ಕದು. ಸೊ ಬ್ಯಾಡಗಿ ಮೆಣಸಿನ್ಕಾಯಿ ಏನು ಹಾಕೋತಿಲ್ಲ. ಸೊ ಬ್ಯಾಡಗಿ ಮೆಣಸಿನ್ಕಾಯಿ ಏನಿದ್ರು ಅದು ಸ್ವಲ್ಪ ಏನೋ ಕಲರ್ ಏನಾದರೂ ಬೇಕಾದಾಗ ಚಟ್ನಿಗೆ ಅದಕ್ಕೆಲ್ಲನೂ ಹಾಕ್ಕೊಳ್ತೀನಿ. ಇದು ಒಗ್ಗರಣೆಗೆ ಅಲ್ವಾ, ಸೊ ಚಿಕ್ಕ ಮೆಣಸಿನ್ಕಾಯಿ ಸಾಕು ಅಂತ ಹೇಳಿ ಇದನ್ನೇ ಹಾಕ್ಕೊಳ್ತಾ ಇದ್ದೀನಿ. ಹಾಗೆಯೇ ಫೈನಲಾಗಿ ಇದಕ್ಕೆ ಕೊತ್ತಂಬರಿ ಸೊಪ್ಪು ಕಟ್ ಮಾಡಿ ಹಾಕ್ಕೊಳ್ಳೋದಷ್ಟೇ. ಇದನ್ನೆಲ್ಲ ರೆಡಿ ಮಾಡಿಟ್ಕೊಂಡು ಅನ್ನಕ್ಕೆ ತೆಗೆದಿಟ್ಬಿಡ್ತೀನಿ. ಸೊ ಅನ್ನ ಕೂಡ ರೆಡಿ ಆಗ್ತಾಯಿರುತ್ತೆ. ಅಷ್ಟರೊಳಗಡೆ ಇನ್ನು ಸಾಂಬಾರು ಅನ್ನ ಎಲ್ಲ ಆಗೋಷ್ಟೊತ್ತಿಗೆ ಚಟ್ನಿ ಪುಡಿನೂ ರೆಡಿ ಮಾಡ್ಕೊಂಡ್ಬಿಟ್ರೆ ಅಡುಗೆ ಕೆಲಸ ಮುಗಿಯುತ್ತೆ. ಸೊ ದಿನ ಏನಪ್ಪ ಅಡುಗೆ ಮಾಡೋದು, ಸಾಂಬಾರುಗಳು ಮಾಡೋದು ಅನ್ನೋದೇ ಒಂದು ದೊಡ್ಡ ಚಿಂತೆ ಆಗಿಬಿಡುತ್ತೆ ಎಲ್ಲರಿಗೂ. ಸೊ ಈಗ ಚಟ್ನಿ ಮಾಡೋದಕ್ಕೆ ಎಲ್ಲನೂ ರೆಡಿ ಮಾಡ್ಕೊಳ್ಳೋಣ. ಸೊ ಚಟ್ನಿಗೆ ನಾನು ಇವತ್ತು ಮಾಡ್ತಾಯಿರೋದು ಕಡಲೆ ಬೀಜ ಚಟ್ನಿ ಪುಡಿ ಮಾಡ್ತಾಯಿರೋದು. ಮೊದಲಿಗೆ ಕಡಲೆ ಬೀಜನ ಇಲ್ಲಿ ಚೆನ್ನಾಗಿ ಹುರ್ಕೊಳ್ತೀನಿ ಫಸ್ಟು. ಸೊ ಇದು ಜಾಸ್ತಿ ಹುರ್ಕೋಬಾರ್ದು, ಕಡಿಮೆನೂ ಹುರ್ಕೋಬಾರ್ದು, ಮೀಡಿಯಮ್ಮಾಗಿ ಅದೆಲ್ಲ ಸ್ವಲ್ಪ ಹೊಟ್ಟೆಲ್ಲ ಸುಲಿಯೋ ಥರ ಬರುತ್ತೆ ನೋಡಿ, ಅಲ್ಲಿವರೆಗೂ ಇದನ್ನು ಡ್ರೈ ರೋಸ್ಟ್ ಮಾಡಿಕೊಂಡ್ರೆ ಸಾಕು. ತುಂಬ ಟೇಸ್ಟಿಯಾಗಿರುತ್ತೆ. ಈ ಚಟ್ನಿ ಪುಡಿನೂ ಅಷ್ಟೇ, ನಾವು ಬರೀ ಅನ್ನಕ್ಕೆ ಬಿಸಿ ಬಿಸಿ ಅನ್ನ ಇತ್ತು, ಮನೇಲೇನು ಸಾಂಬಾರಿಲ್ಲ ಅನ್ನುವಾಗ ಈ ಚಟ್ನಿ ಪುಡಿ ಹಾಕ್ಕೊಂಡು ಬಿಸಿ ಅನ್ನಕ್ಕೆ ಸ್ವಲ್ಪ ತುಪ್ಪ ಹಾಕ್ಕೊಂಡು ತಿನ್ಕೋಬೋದು. ಕೆಲವೊಂದು ಟೈಮು ಹೇಗಾಗುತ್ತೆ ಅಂದರೆ ನಮಗೆ ಇಂಟ್ರೆಸ್ಟೇ ಇರೋಲ್ಲ ಅಡುಗೆ ಮಾಡೋಕ್ಕೆಲ್ಲ, ಆ ಟೈಮಲ್ಲಿ ಈ ಥರ ಮಾಡ್ಕೋಬೋದು. ಸೊ ಕಡಲೆ ಬೀಜ ಫ್ರೈ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ಅದೇ ತವಾಗೆ ನಾನು ಕಡಲೆ ಬೇಳೆ ಒಂದು ಸ್ಪೂನು, ಹಾಗೆ ಉದ್ದಿನ ಬೇಳೆ ಒಂದು ಸ್ಪೂನು, ಸೊ ಇವೆರಡೂ ಸಮ ಪ್ರಮಾಣದಲ್ಲಿ ಹಾಕ್ಕೊಂಡು ಫಸ್ಟಿಗೆ ನಾನು ಡ್ರೈ ರೋಸ್ಟ್ ಮಾಡ್ಕೊಳ್ತೀನಿ. ಎಣ್ಣೆ ಹಾಕದೇ ಸ್ವಲ್ಪ ಡ್ರೈ ರೋಸ್ಟ್ ಮಾಡ್ಕೊಳ್ಳೋಣ. ಸೊ ಇವಾಗ ನಾನು ಇದಕ್ಕೆ ಎಣ್ಣೆ ಒಂಚೂರು ಆ್ಯಡ್ ಮಾಡ್ಕೊಳ್ತೀನಿ. ಒಂದು ಸ್ವಲ್ಪ ಅದು ಕೆಂಪಗಾಗಿದೆ ನೋಡಿ, ಕೆಂಪಗಾಗಿ ಸ್ವಲ್ಪ ಘಮ ಬರುತ್ತೆ. ಆವಾಗ ಎಣ್ಣೆ ಹಾಕ್ಕೊಂಡು ಇದಕ್ಕೆ ಬೆಳ್ಳುಳ್ಳಿ ಹಾಗೆಯೇ ಒಣಗಿದ ಮೆಣಸಿನ್ಕಾಯಿ, ಬ್ಯಾಡಗಿ ಮೆಣಸಿನ್ಕಾಯಿ ಎರಡು ಹಾಕ್ಕೊಂಡಿದ್ದೀನಿ. ಮತ್ತು ಒಂದು ಸ್ವಲ್ಪ ಹುಣಸೆಹಣ್ಣು, ಕರ್ಬೇವಿನ ಸೊಪ್ಪು ಇವಿಷ್ಟನ್ನು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಈ ಟೈಮಲ್ಲಿ ಒಂದು ಸ್ವಲ್ಪ ಜೀರಿಗೆ ಕೂಡ ಇದಕ್ಕೆ ಆ್ಯಡ್ ಮಾಡ್ಕೊಳ್ಳೋಣ. ಸೊ ಇದು ಮಾಡಿಟ್ಕೊಬಿಟ್ರೆ ಒಂದು ತಿಂಗಳವರೆಗೂ ಕೂಡ ನಾವು ಇಟ್ಕೊಂಡು ತಿನ್ಬೋದು. ಚಪಾತಿಗೆ ಕೂಡ ಹಾಗೆ ತಿನ್ಬೋದು. ಚಪಾತಿ ಮತ್ತು ಪುಡಿನ ಮಿಕ್ಸ್ ಮಾಡ್ಕೊಂಡು ತಿನ್ಬೋದು. ಇಡ್ಲಿಗೆ ಇವಾಗೆಲ್ಲ ಪುಡಿ ದೋಸೆ ಅಂತೆಲ್ಲ ಫೇಮಸ್ ಆಗ್ತಿದೆ ಅಲ್ವಾ, ಪುಡಿ ದೋಸೆ, ಪುಡಿ ಇಡ್ಲಿ ಅಂತೆಲ್ಲನೂ ಅದೆಲ್ಲದಕ್ಕೂ ಬಳಸ್ಕೊಬೋದು. ಸೊ ಫ್ರೆಂಡ್ಸ್, ಹಾಗೆಯೇ ಇವಾಗ ಅದು ಹೊಟ್ಟೆಲ್ಲ ಬಿಡಿಸ್ಕೊತಾ ಇದ್ದೀನಿ. ಅದ್ರ ಜೊತೆಗೆ ಇವತ್ತಿನ ಇನ್ಫಾರ್ಮೇಷನ್ ವೀಡಿಯೋನ ಕೂಡ ಶೇರ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಸೊ ಹೊಸ್ಲಿಗೆ ಯಾರೆಲ್ಲ ಈ ರೀತಿ ಮಾಡ್ತೀರಾ ಅವ್ರ ಮನೆಯಲ್ಲಿ ಲಕ್ಷ್ಮಿ ಇರ್ತಾಳೆ ಅಂತಲೇ ಹೇಳ್ಬೋದು. ಯಾರ ಮನೆಯಲ್ಲಿ ಮನೆ ಅಂಗಳದಲ್ಲಿ ಸೊ ಯಾವಾಗಲೂ ರಂಗೋಲಿನ ಹಾಕಿರ್ತಾರೆ. ಕೆಲವೊಂದು ಟೈಮು ನಮಗೇನಾದರೂ ಪ್ರಾಬ್ಲಮ್ ಇದ್ದಾಗ, ಮಂತ್ಲಿ ಪ್ರಾಬ್ಲಮ್ಸ್ ಇದ್ದಾಗ ಮನೆ ಮುಂದೆ ರಂಗೋಲಿ ಹಾಕಿಲ್ಲ ಅಂದರೂ ಪರವಾಗಿಲ್ಲ. ಬಟ್ ಎವ್ರಿ ಡೇ ಆದಷ್ಟು ನೀರು ಹಾಕಿ ರಂಗೋಲಿನ ಹಾಕ್ತೀವಿ ಅಲ್ವಾ ಎಲ್ಲ ಟೈಮೂ. ಸೊ ರಂಗೋಲಿನ ಹಾಕಿ ಮನೆ ಮುಂದೆ ಇರೋಂಥ ತುಳಸಿ ಗಿಡಕ್ಕೆ ಕೂಡ ಚೆನ್ನಾಗಿ ನೀರೆಲ್ಲ ಹಾಕಿ, ತುಳಸಿ ಗಿಡ ಎಷ್ಟು ಚೆನ್ನಾಗಿ ಬೆಳೆಯುತ್ತಲ್ಲ ಮನೆ ಒಳಗಡೆ ಅಷ್ಟೇ ನೆಗೆಟಿವ್ ಎನರ್ಜಿಗಳು ಯಾವುದೂ ಬರೋದಿಲ್ಲ. ಹಾಗೆಯೇ ಮನೆ ಮುಂದೆಲ್ಲ ನೀಟಾಗಿ ಗುಡಿಸಿ ಸಾರಿಸಿ ರಂಗೋಲಿ ಹಾಕೋದ್ರಿಂದ ಕೂಡ ಲಕ್ಷ್ಮಿಗೆ ಒಂಥರ ಒಂದು ಇಷ್ಟ ಆಗುತ್ತೆ, ಮನೆ ನೀಟಾಗಿ ಇಟ್ಕೊಂಡಿರ್ತಾರೆ ಅಂತ ಹೇಳಿಬಿಟ್ಟು. ಹಾಗಾಗಿ ಮತ್ತು ಹೊಸ್ಲಿಗೂ ಅಷ್ಟೇ, ಹೊಸಲು ಡೈಲಿ ಎಲ್ಲರೂ ಕೇಳ್ತಿರ್ತಾರೆ. ನಾವು ಸೊ ಬೆಳಗ್ಗೆ ಎದ್ದೇಳ್ತೀವಿ, ಎದ್ದು ಕೈಕಾಲು ಮುಖ ತೊಳ್ಕೊಂಡು ಹಾಗೆ ಹೊಸಲೆಲ್ಲ ಒರೆಸ್ಕೊಳ್ತೀವಲ್ಲ. ಸೊ ತುಂಬ ಜನ ಕೇಳ್ತಾರೆ, ಸ್ನಾನ ಮಾಡಿನೇ ಮುಟ್ಟಬೇಕಾ, ಸ್ನಾನ ಮಾಡಬೇಕಾ ಅಂತೆಲ್ಲ ಹೇಳಿಬಿಟ್ಟು. ಫ್ರೆಂಡ್ಸ್, ಹೆಣ್ಮಕ್ಳಿಗೆ ತಲೆ ಮೇಲೆ ಗಂಗೆ ಇರ್ತಾರಂತೆ. ಸೊ ಎನಿ ಟೈಮು ತಲೆ ಮೇಲೆ ಗಂಗೆ ಇರೋದ್ರಿಂದ ಹೆಣ್ಮಕ್ಳು ಸೊ ಬೆಳಗ್ಗೆ ಎದ್ದು ಕೈಕಾಲು ಮುಖ ತೊಳ್ಕೊಂಡು ಪರವಾಗಿಲ್ಲ, ಸ್ನಾನ ಲೇಟಾಗಿ ಮಾಡಿಕೊಂಡ್ರು ಪರವಾಗಿಲ್ಲ, ಹೊಸಲನ್ನ ನೀಟಾಗಿ ತೊಳೆದುಬಿಟ್ಟು ಮಾಡ್ಕೊಬೋದು, ಏನೂ ತೊಂದರೆ ಇಲ್ಲ. ಸೊ ತುಂಬ ಜನಕ್ಕೆ ಇದು ಕನ್ಫ್ಯೂಷನ್ ಇರುತ್ತೆ, ಏನೋ ಸ್ನಾನ ಮಾಡಿನೇ ಮಾಡಬೇಕಾ, ಲೇಟ್ ಆಗಿಬಿಡತ್ತೆ, ಬೆಳಗ್ಗೆ ಎದ್ದು ಸ್ನಾನ ಮಾಡೋಕ್ಕಾಗೋದಿಲ್ಲ, ಆಮೇಲೆ ಮಾಡ್ಕೋಬೇಕು, ಆಮೇಲೆ ಎಲ್ಲ ಕೆಲಸಗಳು ಮಾಡ್ಕೋಬೇಕು ಅಂತೆಲ್ಲನೂ ಅನ್ನಿಸ್ತಿರುತ್ತೆ. ಸೊ ಅದೆಲ್ಲ ಏನೂ ಪ್ರಾಬ್ಲಮ್ ಇಲ್ಲ. ಸೊ ಎಲ್ಲ ಹೆಣ್ಮಕ್ಳಿಗೂ ತಲೆ ನೆತ್ತಿ ಮೇಲೇ ಗಂಗೆ ಇರೋದ್ರಿಂದ ನೀವು ನಿಧಾನಕ್ಕೇ ಸ್ನಾನ ಮಾಡಿ ಆಮೇಲೆ ನಿಧಾನಕ್ಕೆ ಪೂಜೆ ಮಾಡ್ಕೋಬೋದು. ಸೊ ಹೊಸಲನ್ನೆಲ್ಲ ಮಾಡಬೇಕಾದ್ರೆ ಬೆಳಗ್ಗೆನೇ ನೀವು ನೀಟಾಗಿ ಹೊಸಲೆಲ್ಲ ತೊಳೆದು ಪೂಜೆನ ಮಾಡ್ಕೋಬೋದು. ಸೊ ಇನ್ನೊಂದು ವಿಷಯ ಏನಪ್ಪ ಅಂತಂದರೆ, ಹೊಸ್ಲ ಮೇಲೆ ಯಾವಾಗ್ಲೂ ನೀವು ನೋಡ್ತಾ ಇರ್ಬೋದು, ಸೊ ಲೈನ್ಸ್ ಲೈನ್ಸ್ ಹಾಕಿದ್ದೀನಲ್ವ, ಸೊ ಆ ರೀತಿ ಲೈನ್ಸ್ನೇ ಹಾಕಬೇಕಾಗತ್ತೆ ಹೊಸ್ಲ ಮೇಲೆ. ಆಮೇಲೆ ಪಾದಗಳು ಬರ್ತಾರೆ, ಲಕ್ಷ್ಮೀ ಪಾದಗಳು, ಆ ಪಾದಗಳನ್ನ ಕೂಡ ಹಾಕಬೇಕಾಗತ್ತೆ. ಸೊ ಟೋಟಲ್ ಆ ಲೈನ್ಗಳು ಎಷ್ಟಪ್ಪ ಹಾಕಬೇಕು ಅಂತಂದರೆ, ನಾನು ಇನ್ನೂ 2 ಲೈನ್ ಇದರಲ್ಲಿ ಆ್ಯಡ್ ಮಾಡಬೇಕು. ಸೊ ಆ್ಯಡ್ ಮಾಡಿದ್ದೀನಿ, ಬಟ್ ಆ ವಿಡಿಯೋ ಮಿಸ್ ಆಗಿದೆ.
ನಾನು ಟೋಟಲ್ ಇಲ್ಲಿ 4 ಲೈನ್ ಅಂದರೆ 4 ಲೈನ್ಸ್ ಇರೋದು 4 ಟೈಮ್ಸ್ ಹಾಕಿದ್ದೀನಿ. ಬಟ್ 4 ಲೈನ್ಸ್ ಇರೋದು 6 ಟೈಮ್ಸ್ ಹಾಕಬೇಕು. ಸೊ ಅದರಿಂದ ಕೂಡ ಅಟ್ರಾಕ್ಷನ್ ಆಗುತ್ತೆ ಅಂತಲೇ ಹೇಳ್ಬೋದು. ನೋಡಿ ಇಲ್ಲಿ 4 4 ಹಾಕಿರೋದು 4 ಹಾಕಿದ್ದೀನಿ. ಬಟ್ ಇನ್ನೆರಡು ಅದು ಪೇಂಟ್ ಹಾಕಿದ್ದೀವಲ್ಲ ಹಾಗೆ ಕಾಣ್ತಿದೆ. ಸೊ ಹಂಗಾಗಿ ನಾನು ಹಾಗೆ ಬಿಟ್ಟಿದ್ದೀನಿ. ಸೊ ಕಾಣ್ತಾ ಇರ್ಬೋದು ನಿಮಗೆ, ಕೆಳಗಡೆ ಕಾಣ್ತಿದೆ ಫ್ಲವರ್ ಪಕ್ಕದಲ್ಲಿ ಆ 4 4 ಲೈನ್ ಆ ಕಡೆ ಈ ಕಡೆ. ಅದನ್ನು ಪೇಂಟ್ ತೊಗೊಂಡು ಇನ್ನೊಂದು ಸಲ ಮಾಡಬೇಕು. ಬಟ್ ನೀವು ಪೇಂಟಲ್ಲಿ ಮಾಡೋಕ್ಕಾಗಿಲ್ಲ ಅಂದ್ರೇನು ಅಟ್ಲೀಸ್ಟ್ ರಂಗೋಲಿ ಪುಡಿ ಇರುತ್ತಲ್ವ, ಸೊ ರಂಗೋಲಿ ಪುಡಿಯಲ್ಲಿ ಆ ಥರ ನೀವು ಹಾಕ್ಕೋಬೋದು. ಡೈಲಿ ರಂಗೋಲಿ ಹಾಕಬೇಕಾದ್ರೆ 4 ಲೈನ್ ಇರೋದು 6 ಟೈಮ್ಸ್ ಅಂದರೆ 6 ಟೈಮ್ಸ್ ಹಾಕೋದ್ರಿಂದ ಕೂಡ ಲಕ್ಷ್ಮಿಗೆ ತುಂಬ ಇಷ್ಟ ಆಗುತ್ತೆ. ಸೊ ಮನೇಲಿ ಯಾವಾಗಲೂ ಲಕ್ಷ್ಮಿ ಇರ್ತಾಳೆ ಅಂತಲೇ ಹೇಳ್ಬೋದು. ಅದು ಬಿಟ್ಟು ಇನ್ನೊಂದೇನಪ್ಪ ಮಾಡಬೇಕು ಅಂದರೆ, ಯಾವಾಗಲೂ ನೀವು ಶುಕ್ರವಾರ ಮಂಗಳವಾರ ಇದನ್ನು ಮಾಡ್ಕೋಬೋದು. ಸೊ ಶುಕ್ರವಾರ ಮಾಡ್ತೀನಿ ಅಂತಂದರೆ ನೀವು ಇದನ್ನು ಕಂಟಿನ್ಯೂ ಮಾಡ್ಕೊಂಡು ಹೋಗ್ಬೋದು, ಶುಕ್ರವಾರ ಶುಕ್ರವಾರ ಅಂತ ಹೇಳ್ಕೊಂಡು. ಸೊ ಹಾಗೆ ಕೇಳ್ತಿರ್ತಾರೆ ತುಂಬ ಜನ, ಹೊಸಲನ್ನ ನಾವು ತೊಳಿತೀವಲ್ಲ ಯಾವ ನೀರಲ್ಲಿ ತೊಳಿಬೇಕು ಅಂತ. ಸೊ ಫ್ರೆಂಡ್ಸ್, ನೀವೇನು ಮಾಡ್ತೀರಾ ಅಂತಂದರೆ ನೀವು ಇದನ್ನು ಡೈಲಿನೂ ಮಾಡ್ಬೋದು, ಅಥವಾ ವಾರಕ್ಕೊಂದ್ಸಲ ಶುಕ್ರವಾರ ಕೂಡ ನೀವು ಮಾಡ್ಬೋದು. ಏನಪ್ಪ ಅಂತಂದರೆ ನೀವು ರಾಗಿ ಚೊಂಬು ಬರುತ್ತಲ್ವ, ಸೊ ರಾಗಿ ಚೊಂಬಲ್ಲಿ 2 ಏಲಕ್ಕಿ ಮತ್ತು 2 ಲವಂಗನ ಹಾಕಿಬಿಟ್ಟು ನೈಟೆಲ್ಲ ಬಿಟ್ಬಿಟ್ಟು ಬೆಳಗ್ಗೆ ಎದ್ದು ನೀವು ಅದೇ ನೀರಿಂದ ಹೊಸಲನ್ನು ತೊಳಿತಾ ಬನ್ನಿ. ಆಮೇಲೆ ಚೇಂಜಸ್ ಏನಾಗುತ್ತೆ ಅಂತ ಅಬ್ಸರ್ವ್ ಮಾಡ್ಬೋದು. ಬೇಕಿದ್ದರೆ ನಾನು ಇದು ಯಾರಿಗೂ ಬಲವಂತ ಮಾಡ್ತಿಲ್ಲ, ಮಾಡಿ ಅಂತಲೂ ಯಾರಿಗೂ ಹೇಳೋದಿಲ್ಲ. ಒಂದು ಇನ್ಫಾರ್ಮೇಷನ್ ಅಷ್ಟೇನೆ. ನಾವು ಮಾಡ್ತಾಯಿದ್ದೀವಿ, ನಾನು ಮಾಡ್ತಾಯಿದ್ದೀನಿ, ಅದು ನಿಮಗೆ ಶೇರ್ ಮಾಡ್ತಾಯಿದ್ದೀನಿ ಅಷ್ಟೇ. ಇಷ್ಟ ಇದ್ದವ್ರು ಮಾಡ್ಬೋದು, ಇಲ್ಲಾಂದರೆ ಬಿಡ್ಬೋದು, ಯಾರಿಗೂ ಏನೂ ಬಲವಂತ ಇಲ್ಲ. ಸೊ ನಾನು ಹೀಗೆ ಮಾಡೋದು, ಹೊಸಲನ್ನ ತೊಳಿಬೇಕು ಅಂತಂದಾಗ ರಾಗಿ ಚೊಂಬಲ್ಲಿ ಏಲಕ್ಕಿ ಮತ್ತು ಲವಂಗನ ನೆನೆಸಿಡ್ತೀನಿ ರಾತ್ರಿನೇ. ಬೆಳಗ್ಗೆ ಎದ್ದು ಅದರಲ್ಲೇ ಹೊಸಲನ್ನ ವಾಶ್ ಮಾಡ್ಕೊಳ್ತೀನಿ. ಓಕೆ ಫ್ರೆಂಡ್ಸ್, ಇದೊಂದು ಚಿಕ್ಕ ಇನ್ಫಾರ್ಮೇಷನ್ ಶೇರ್ ಮಾಡಬೇಕಿತ್ತು, ಮಾಡಿದ್ದೀನಿ. ಸೊ ಈಗ ಅಡುಗೆ ವಿಷಯಕ್ಕೆ ಬಂದರೆ, ಈಗ ಬೇಳೆ ಎಲ್ಲನೂ ಚೆನ್ನಾಗಿ ಬೆಂದಿದೆ. ನಾನು ಇವಾಗ ಈ ಬೇಳೆ ಎಲ್ಲನೂ ಮಸದ್ಕೊಳ್ತಾ ಇದ್ದೀನಿ. ಸೊ ಬೇಳೆ ಚೆನ್ನಾಗಿ ಮಸದ್ಕೊಂಡ್ರೆ ಆ ಟೊಮೆಟೊ ಮತ್ತು ಈರುಳ್ಳಿ ನಾವು ಹಸಿಮೆಣ್ಸಿನ್ಕಾಯಿ ಎಲ್ಲ ಹಾಕಿದ್ದೀವಲ್ಲ, ಅದು ಚೆನ್ನಾಗಿ ಬ್ಲೆಂಡ್ ಆಗುತ್ತೆ. ಇದ್ರ ಜೊತೆಗೆ ಉಪ್ಪನ್ನು ಕೂಡ ಆ್ಯಡ್ ಮಾಡ್ಕೊಳ್ತೀನಿ. ಸೊ ಮಸಿಬೇಕಾದ್ರೇ ನಾವು ಉಪ್ಪನ್ನು ಕೂಡ ಹಾಕ್ಕೊಳ್ಳೋದ್ರಿಂದ ಚೆನ್ನಾಗಿರುತ್ತೆ ಟೇಸ್ಟ್ ಕೂಡ. ಅದು ಉಪ್ಪು ಚೆನ್ನಾಗಿ ಮಿಕ್ಸ್ ಆಗುತ್ತೆ ಸಾಂಬಾರಲ್ಲಿ ಅಥವಾ ಪಪ್ಪಲ್ಲಿ ಅಂತ ಹೇಳಿಬಿಟ್ಟು ಮಸಿಬೇಕಾದ್ರೇ ಉಪ್ಪನ್ನು ಹಾಕ್ಕೊಳ್ತೀನಿ. ಸೊ ಇವಾಗ ತಿಕ್ನೆಸ್ ನೋಡ್ಕೋತಾ ಇದ್ದೀನಿ, ಕರೆಕ್ಟಾಗಿದೆಯಾ ಪಪ್ಪು ಅಂದರೆ ನೀರು ನೀರಾಗಿರೋದಿಲ್ಲ, ಸ್ವಲ್ಪ ಗಟ್ಟಿಯಾಗೇ ಇರುತ್ತೆ ಪಪ್ಪು ಯಾವಾಗಲೂ. ಹಾಗಾಗಿ ಸೊ ಈಗ ಕರೆಕ್ಟಾಗಿದೆ. ನೆಕ್ಸ್ಟು ಇದಕ್ಕೆ ಒಗ್ಗರಣೆ ಒಂದು ಕೊಟ್ಕೊಂಬಿಡೋಣ. ಒಗ್ಗರಣೆಗೆ ನಾನಿಲ್ಲಿ ಎಣ್ಣೆ ಬಿಸಿ ಮಾಡ್ಕೊಂಡಿದ್ದೀನಿ. ಇವಾಗ ಇದಕ್ಕೆ ನಾನೊಂದು 2 ಸ್ಪೂನ್ ಎಣ್ಣೆ ಹಾಕ್ಕೊಂಡಿದ್ದೀನಿ. ಇದಕ್ಕೆ ಸಾಸಿವೆ, ಜೀರಿಗೆ ಮತ್ತು ಬೆಳ್ಳುಳ್ಳಿ, ಒಗ್ಗರಣೆಗೆಲ್ಲ ಅವಾಗೆ ರೆಡಿ ಮಾಡಿಟ್ಕೊಂಡಿದ್ನಲ್ಲ ಆ ಎಲ್ಲ ಐಟಮ್ಸನ್ನು, ಈರುಳ್ಳಿ ಮತ್ತು ಒಣಗಿದ ಮೆಣಸಿನ್ಕಾಯಿ, ಕರ್ಬೇವಿನ ಸೊಪ್ಪು, ಕೊತ್ತಂಬರಿ ಇಷ್ಟನ್ನು ಹಾಕ್ಬಿಟ್ಟು ಒಗ್ಗರಣೆ ಕೊಡ್ತೀನಿ. ಡಿಶ್ಗೆ ಮೇಯ್ನೇ ಒಗ್ಗರಣೆ. ಸೊ ಒಗ್ಗರಣೆ ಚೆನ್ನಾಗಿತ್ತು ಅಂದರೆ ಸಾಂಬಾರು ಕೂಡ ಟೇಸ್ಟಿಯಾಗಿರುತ್ತೆ.
ಸೊ ಈಗ ಇದು ಒಗ್ಗರಣೆ ಮಾಡ್ಕೊಂಡು ಒಂದು 5 ನಿಮಿಷ, 5 ನಿಮಿಷನೂ ಇಲ್ಲ, ಒಂದು ಕುದಿ ಬರೋವರೆಗೂ ಕಾಯಿಸ್ಕೊಂಡ್ರೆ ಸಾಕು ಸಾಂಬಾರು. ಸೊ ಇವಾಗ ಆಗಿದೆ, ಒಗ್ಗರಣೆ ಹಾಕ್ಕೊಂಡಿದ್ದೀನಿ. ಒಂದು 2 ನಿಮಿಷ ಅದು ಕುದಿ ಬರೋವರೆಗೂ ಸಾಕು. ಆಮೇಲೆ ಆಫ್ ಮಾಡಿಬಿಟ್ರೆ ಪಪ್ಪು ರೆಡಿ ಇರುತ್ತೆ. ನೋಡಿದ್ರಲ್ಲ, ಯಾವುದೇ ಥರ ಪುಡಿಗಳನ್ನ ಯೂಸ್ ಮಾಡದೆ ಸಿಂಪಲ್ಲಾಗಿ ಬರೀ ಬೇಳೆ, ಟೊಮೆಟೊ, ಈರುಳ್ಳಿ ಇದ್ದರೆ ಸಾಕು, ಹಸಿಮೆಣ್ಸಿನ್ಕಾಯಿ ಇಷ್ಟು ಹಾಕ್ಕೊಂಡು ಮಾಡ್ಕೋಬೋದು. ಗ್ಯಾಸ್ಟ್ರಿಕ್ ಎಲ್ಲ ಇದೆ ಬೇಡ ಅನ್ನೋರು ಒಣಗಿದ ಮೆಣಸಿನ್ಕಾಯಿ ಕೂಡ ಹಾಕ್ಕೋಬೋದು. ಸೊ ಈಗ ನೋಡಿ ಇಷ್ಟು ಕುದಿ ಬರ್ತಾಯಿದೆ. ಈಗ ಆಫ್ ಮಾಡಿಬಿಡ್ತೀನಿ. ಈಗ ಚಟ್ನಿ ರೆಡಿ ಮಾಡ್ಕೊಳ್ಳೋಣ. ಚಟ್ನಿಗೆ ನಾನಿಲ್ಲಿ ಹುರ್ಗಡ್ಲೆ ಇದು ಸಾರಿ ಕಡಲೆ ಬೀಜ ಹೊಟ್ಟೆಲ್ಲ ತೆಗೆದಿಟ್ಕೊಂಡಿದ್ದೆ. ಅದನ್ನು ಇವಾಗ ಮಿಕ್ಸಿಗೆ ಜಾರ್ಗೆ ಹಾಕೋತಾ ಇದ್ದೀನಿ. ಇದನ್ನು ಚಿಕ್ಕ ಮಿಕ್ಸಿಯಲ್ಲೇ ಹಾಕ್ಕೊಳ್ತೀನಿ, ಯಾಕಂದರೆ ದೊಡ್ಡ ಮಿಕ್ಸಿಯಲ್ಲಿ ಇದು ಕಡಿಮೆ ಪ್ರಮಾಣದಲ್ಲೇ ಮಾಡ್ತಾಯಿದ್ದೀನಲ್ವ, ಅದು ಚೆನ್ನಾಗಿ ಬ್ಲೆಂಡ್ ಆಗೋದಿಲ್ಲ. ಚಟ್ನಿ ಜಾರಲ್ಲಾದರೆ ಬೇಗ ಆಗುತ್ತೆ. ಹಾಗೆಯೇ ಈ ತವಾದಲ್ಲಿ ಏನೇನು ಹುರಿದಿಟ್ಕೊಂಡಿದ್ದೆ ಅದನ್ನು ಕೂಡ ಹಾಕ್ಕೊಳ್ತಾ ಇದ್ದೀನಿ ಎಲ್ಲನೂ. ಸೊ ಇವಿಷ್ಟನ್ನು ಸ್ವಲ್ಪ ತರ್ತರಿಯಾಗಿಯೇ ಪುಡಿ ಮಾಡ್ಕೊಳ್ಳೋಣ, ಜಾಸ್ತಿ ನೈಸಾಗೂ ಬೇಡ, ತರ್ತರಿಯಾಗಿ ಪುಡಿ ಮಾಡ್ಕೊಳ್ಳೋಣ. ಇದು ಮಾಡಿಟ್ಕೊಂಡಾಗ ಇವನ್ ನಾವು ಪಲ್ಯಗಳಿಗೆ ಎಲ್ಲನೂ ಯೂಸ್ ಮಾಡ್ಕೊಬೋದು. ಬೆಂಡೆಕಾಯಿ ಪಲ್ಯ, ಬೀನ್ಸ್ ಕ್ಯಾರೆಟ್ ಪಲ್ಯ ಮಾಡ್ತೀವಲ್ಲ ಆ ಟೈಮಲ್ಲಿ ಎಲ್ಲನೂ ಈ ಒಂದು ಪಲ್ಯ, ಈ ಒಂದು ಚಟ್ನಿ ಪುಡಿನ ಯೂಸ್ ಮಾಡ್ಕೋಬೋದು. ಟೇಸ್ಟು ತುಂಬ ಚೆನ್ನಾಗಿರುತ್ತೆ ಪಲ್ಯಗಳು ಕೂಡ. ಉಪ್ಪನ್ನು ಹಾಕ್ಕೋತಾ ಇದ್ದೀನಿ, ಹಾಗೆಯೇ ಬೆಲ್ಲ. ಸೊ ಈಗ ಎಲ್ಲನೂ ಆಗಿದೆ, ಇದಕ್ಕೆ ಉಪ್ಪು, ಖಾರ, ಹುಳಿ ಎಲ್ಲನೂ ಆಗಿದೆ. ಇವಾಗ ಒಂದು ಸ್ವಲ್ಪ ಬೆಲ್ಲನ ಆ್ಯಡ್ ಮಾಡ್ಕೊಳ್ತೀನಿ. ಸೊ ಟೈಮ್ ಇದ್ದಾಗ ಬೆಲ್ಲನ ಪುಡಿ ಮಾಡಿ ಇಟ್ಕೊಂಡು ಬಾಕ್ಸಲ್ಲಿ ಹಾಕ್ಕೊಂಡು ಇಟ್ಕೊಳ್ತೀನಿ. ಆವಾಗ ಅಡುಗೆಗಳಿಗೆಲ್ಲ ಈಸಿಯಾಗಿ ಯೂಸ್ ಮಾಡ್ಬೋದಲ್ವ, ಅದಕ್ಕೋಸ್ಕರ. ಇವಾಗ ಎಲ್ಲನೂ ರೆಡಿ ಆಗಿದೆ. ಇನ್ನು ಇದನ್ನು ಪುಡಿ ಮಾಡ್ಕೊಳ್ಳೋಣ ಸ್ವಲ್ಪ ತರ್ತರಿಯಾಗಿಯೇ. ನೋಡಿ ಎಷ್ಟಾಗಿದೆ. ಇನ್ನೊಂದು ರೌಂಡ್ ಇದನ್ನು ಪುಡಿ ಮಾಡ್ಕೊಳ್ತೀನಿ. ಸೊ ಫೈನಲಿ ಈ ರೀತಿ ಬಂದಿದೆ. ಸೊ ಟೇಸ್ಟು ತುಂಬ ಚೆನ್ನಾಗಿರುತ್ತೆ. ಚಪಾತಿಗೆಲ್ಲನೂ ಬಿಸಿ ಬಿಸಿ ಚಪಾತಿ, ಅಥವಾ ಎಲ್ಲಾದರೂ ಟ್ರಾವೆಲ್ಗೆ ಹೋದಾಗೆಲ್ಲನೂ ಚಪಾತಿ ಜೊತೆ ಇದು ತಿನ್ಬೋದು. ಸೊ ಯಾವಾಗಲೂ ಚಟ್ನಿನೇ ಇರಬೇಕು ಅಂತ ಏನಿಲ್ಲ ಅಲ್ಲ. ಸೊ ಇದೇ ಥರ ಕರ್ಬೇವಿನ ಸೊಪ್ಪು ಬರುತ್ತಲ್ಲ, ಅದ್ರದ್ದು ಚಟ್ನಿ ಪುಡಿ ಮಾಡ್ಕೋಬೋದು. ಕರ್ಬೇವಿನ ಚಿತ್ರಾನ್ನನೂ ಚೆನ್ನಾಗಿರುತ್ತೆ. ಸೊ ಇವಾಗ ಇದನ್ನ ಸ್ವಲ್ಪ ಆರಕ್ಕೆ ಬಿಟ್ಬಿಡ್ತೀನಿ. ಅಷ್ಟರೊಳಗಡೆ ಅಡುಗೆ ಕೂಡ ರೆಡಿ ಆಗುತ್ತೆ. ಸೊ ಇವತ್ತು ನಮ್ಮ ಮನೆಯಲ್ಲಿ ಅಡುಗೆ ಬಂದು ಮುದ್ದೆ ಪಪ್ಪು ಮತ್ತು ಅನ್ನ ಮತ್ತು ಮೊಸರು ಇಷ್ಟೆಲ್ಲ ಇತ್ತು. ಹಪ್ಪಳನೂ ಹಾಕಿದ್ದೆ ನಂಚ್ಕೊಳ್ಳೋದಕ್ಕೆ. ಸಿಂಪಲ್ ರೆಸಿಪಿ ಇಷ್ಟೇ ಆಗಿತ್ತು ಫ್ರೆಂಡ್ಸ್ ಇವತ್ತು.
ಸೊ ಇವಾಗ ಅಡುಗೆ ಎಲ್ಲನೂ ರೆಡಿಯಾಗಿದೆ, ಬನ್ನಿ ಟೇಸ್ಟ್ ಮಾಡೋಣ. ಸೊ ಮುದ್ದೆ ಮಾಡ್ಕೊಂಡಿದ್ದೀನಿ, ಹಾಗೆಯೇ ಚಟ್ನಿ ಪುಡಿನೂ ಹಾಕ್ಕೊಂಡಿದ್ದೀನಿ, ಒಂದು ಹಪ್ಪಳ ಹಾಕ್ಕೊಂಡಿದ್ದೀನಿ. ಈಗ ಪಪ್ಪು ಕೂಡ ಹಾಕ್ಕೊಳ್ತಾ ಇದ್ದೀನಿ. ಸೊ ಎಲ್ಲರೂ ಮುದ್ದೆ ಡಿಫ್ರೆಂಟ್ ಸ್ಟೈಲಲ್ಲಿ ಮಾಡ್ತಾರೆ. ನಮ್ಮ ಮನೇಲಿ ನಾನು ಇದೇ ಥರನೇ ಮುದ್ದೆ ಮಾಡೋದು. ಸೊ ನಾನು ಒಬ್ಬಳೇ ಮುದ್ದೆ ತಿನ್ನೋದ್ರಿಂದ ಒಂದೇ ಮುದ್ದೆಗೆ ಆಗೋಷ್ಟು ಮಾತ್ರ ಮಾಡ್ಕೊಳ್ತೀನಿ. ಚೂರೇ ಚೂರು ಸ್ವಲ್ಪ ಅನ್ನನ ಚೆನ್ನಾಗಿ ಕಿವುಚ್ಬಿಟ್ಟು ಒಂದು ಸ್ವಲ್ಪ ನೀರು ಹಾಕಿ ಮುದ್ದೆನ ಮಾಡ್ಕೊಳ್ತೀನಿ. ಬರೀ ರಾಗಿ ಹಿಟ್ಟು ಮುದ್ದೆ ತಿನ್ನೋದು ನನಗೇನೋ ತಿಂದಂಗೆ ಅನಿಸೋದಿಲ್ಲ, ಮುದ್ದೆ ತಿಂದಂಗೆ ಆಗೋದಿಲ್ಲ. ಅದು ಚಿಕ್ಕ ವಯಸ್ಸಿಂದ ಅಭ್ಯಾಸ ಆಗಿಬಿಟ್ಟಿದೆಯಲ್ಲ, ಹಾಗಾಗಿ ಫಸ್ಟೆಲ್ಲ ನುಚ್ಚಾಕಿ ಮಾಡ್ತಾಯಿದ್ರು. ಸೊ ಇವಾಗ ಟೇಸ್ಟ್ ನೋಡ್ತಾಯಿದ್ದೀನಿ, ಸೂಪರಾಗಿದೆ. ಚಟ್ನಿ ಪುಡಿ ಜೊತೆಗೂ ತುಂಬ ಚೆನ್ನಾಗಿದೆ ಟೇಸ್ಟು. ಸೊ ಸಿಂಪಲ್ ಊಟ, ಸಿಂಪಲ್ ರೆಸಿಪಿ. ಚಿಕ್ಕದಾಗಿ ಒಂದು ಸ್ವಲ್ಪ ಮುದ್ದೆ ಮಾಡಿಕೊಂಡು ಬ್ಯಾಟಿಂಗ್ ಮಾಡ್ತಾ ಇರೋದಷ್ಟೇ. ಇದಕ್ಕೆ ಒಂದು ಸ್ವಲ್ಪ ಅನ್ನದ ಜೊತೆ ಅನ್ನ ಒಂದು ಸ್ವಲ್ಪ ಕಲಿಸ್ಕೊಳ್ತೀನಿ. ಅದೇ ಮತ್ತೆ ನಾನು ಪಪ್ಪೇನ ಹಾಕ್ಕೊಂಡಿಲ್ಲ, ಅದೇ ಪಪ್ಪುಗೇನೆ ಒಂದು ಸ್ವಲ್ಪ ಅನ್ನ ಮಿಕ್ಸ್ ಮಾಡಿಕೊಂಡು ಚಟ್ನಿ ಪುಡಿ ಮಿಕ್ಸ್ ಮಾಡ್ಕೊಂಡು ತಿಂತೀನಿ. ಅದೇ ಅನ್ನಕ್ಕೆ ಇನ್ನು ಸ್ವಲ್ಪ ಮಿಕ್ಕಿಸ್ಕೊಂಡು ಸ್ವಲ್ಪ ಮೊಸರನ್ನ ಹಾಕ್ಕೊಂಡು ತಿಂದ್ಬಿಡ್ತೀನಿ. ಸೊ ಇಷ್ಟಕ್ಕೆ ನನ್ನ ಊಟ ಕಂಪ್ಲೀಟ್ ಆಗುತ್ತೆ. Okay friends, thank you so much for watching. Hope ಎಲ್ಲರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಹೊಸದಾಗಿ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ನಾನು ಇಲ್ಲೇ ಎಂಡ್ ಮಾಡ್ತಾ ಇದ್ದೀನಿ. Thank you so much for watching. ಮತ್ತೆ ಸಿಗ್ತೀನಿ ಇನ್ನೊಂದು ಒಳ್ಳೆ ವಿಡಿಯೋ ಜೊತೆಗೆ. Till then take care, have a good day. Thank you friends, bye.